Hi, welcome back to my channel.
Satyabhama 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 ಕೋಪವೇನೆ ನನ್ನಲ್ಲಿ.
So ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನಾನೆದ್ದೊಳಷ್ಟಲ್ಲೇ ಒಂದು six thirty seven o'clock ಆಗುತ್ತೆ. ಅಷ್ಟೊತ್ತಿಗೆ ಆಲ್ರೆಡಿ ಸೂರ್ಯ ಎಂಟ್ರಿ ಕೊಟ್ಟಿರ್ತಾನೆ. ಇನ್ನು ಅದನ್ನೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಬಿಸಿ ನೀರನ್ನ ಕುಡ್ಕೊಂಡು ಹಾಗೆಯೇ ಬಾಡಿನ ಹೈಡ್ರೇಟ್ನ ಮಾಡ್ಕೊಳ್ತೀನಿ. ಸೊ ಬೆಳ್ ಬೆಳಗ್ಗೆನೇ ಈ ರೀತಿ ಎಲ್ಲ ವೆದರ್ನ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತಲ್ವ? ಅದರಲ್ಲೂ ನಮ್ಮ ಹಳ್ಳಿ ಜೀವನದಲ್ಲಂತೂ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಇನ್ನು ನೀವೇ ಸಿಟಿಲಿರೋರಂತೂ ಎದ್ದೆದ್ದ ತಕ್ಷಣ ವೆಹಿಕಲ್ಸ್ ಆ ಸೌಂಡನ್ನ ನೋಡಿದ್ರೆ, ನಮ್ಮ ಹಳ್ಳೀಲಿ ಆ ಗಿಳಿಗಳ ಸೌಂಡು ಹಾಗೆಯೇ ಈ ರೀತಿ ಎಲ್ಲ ವೆದರ್ನ ನೋಡ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಗಂತೂ ಹಳ್ಳಿ ಜೀವನನೇ ಬೆಸ್ಟ್ ಅಂತ ಅನ್ಸುತ್ತೆ. ಹ್ಮ್ ಈ ರೀತಿ ಹಳ್ಳೀಲೂ ಜೀವನ ಮಾಡೋಕ್ಕೆ ಪುಣ್ಯ ಮಾಡಿರ್ಬೇಕು, ಏನಂತೀರ? ಸೊ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಹಳ್ಳಿ ಹುಡುಗಿಗೂ ಕೂಡ ಸಪೋರ್ಟ್ನ ಮಾಡಿ. ಇನ್ನು ಇವತ್ತು ಕಬ್ಬಾಳಮ್ಮನ ಜಾತ್ರೆ ಇರೋದ್ರಿಂದ ಇವತ್ತಿಂದ ಎಳ್ವಾರ ಸ್ಟಾರ್ಟು. ಸೊ ನಮ್ಮೂರು ಕೂಡ ಕಬ್ಬಾಳಮ್ಮಂದು ಒಂದು ಏಳು ಹಳ್ಳಿ ಅಂತಾರಲ್ಲ, ಆ ಹಳ್ಳಿಲಿ ನಮ್ಮ ಅಚ್ಚಲೂ ಕೂಡ ಸೇರ್ಕೊಂಡಿರುತ್ತೆ. ಅದಕ್ಕೆ ನಮ್ಮ ನಮ್ಮೂರಲ್ಲೂ ಕೂಡ ಆ ಕಬ್ಬಾಳಮ್ಮನ ಜಾತ್ರೆ ಹಬ್ಬನ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಈ ವರ್ಷ ಮಾಡಂಗಿಲ್ಲ. ಯಾಕಂದರೆ ನಮ್ಮ ರಿಲೇಷನಲ್ಲಿ ಅಂದರೆ ಅಣ್ಣ ತಮ್ಮದರಲ್ಲಿ ಒಬ್ಬರು ಸತ್ತೋಗಿದ್ರು. ಸೊ ಅದರಿಂದ ಒಂದು ವರ್ಷದೊಳಗಡೆ ಸೂತ್ಕ ಅಂತ ಹೇಳ್ತಾರೆ. ನಮ್ಗೆ ಒಂದು ವರ್ಷ ಅಂದರೆ ಯುಗಾದಿ ಹಬ್ಬ. ಯುಗಾದಿ ಹಬ್ಬದೊಳಗಡೆ ತನಕ ಯಾವುದೇ ರೀತಿ ಹಬ್ಬ ಏನು ಕೂಡ ಮಾಡೋ ಹಾಗಿಲ್ಲ. ಸೊ ಅದಕ್ಕೆ ನಮ್ಮ ಮನೇಲಿ ಯಾವುದೇ ರೀತಿ ಹಬ್ಬ ಮಾಡ್ತಿಲ್ಲ. ಬಟ್ ಏನೇ ಆದರೂ ಹಬ್ಬ ಮಾಡಿಲ್ಲ ಅಂದ್ರೂ ಜಾತ್ರೆ ಅಲ್ವಾ, ಎಳ್ವಾರ ಎಲ್ಲ ಹೋಗುತ್ತೆ. ನಮ್ಮ ಮನೇಲೂ ಕೂಡ ಎತ್ಗಳನ್ನ ಕಟ್ತಾರೆ. ಅದಕ್ಕೆ ಬೆಳಗ್ಗೆನೆ ಎದ್ದಿದ ತಕ್ಷಣ ಇನ್ನು ಮನೆಯೆಲ್ಲ ಕ್ಲೀನಿಂಗ್ ಆಯಿತು. ಎರಡು ಮೂರು ದಿನದಿಂದಾನೇ ಫುಲ್ಲು ಕ್ಲೀನಿಂಗ್ನ ಮಾಡ್ಕೊಂಡ್ವಿ. ಇನ್ನು ಅದೆಲ್ಲ ಆದಮೇಲೆ ನಮ್ಮ ಮನೇಲಿ ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ನೀರಂಡೆ ಫಸ್ಟ್ ಉರಿನ ಹಾಕ್ಬಿಡ್ತೀವಿ. ಅದ್ರ ಪಾಡ್ಗೆ ಅದು ಕಾಯ್ತಿದ್ರೆ ನಾವು ಬೇರೆ ಎಲ್ಲ ಕೆಲಸ ಮಾಡ್ಕೊಂಡು ಬರೋಷ್ಟರಲ್ಲಿ ನೀರು ಕೂಡ ಕಾದಿರುತ್ತೆ. ಆಮೇಲೆ ಆರಾಮಾಗಿ ಸ್ನಾನನ ಮಾಡ್ಕೊಳ್ಬೋದು ಅಂತ. ಇನ್ನು ನಮ್ಮ ಮನೇಲಂತೂ ಅಂಡೆ ಒಲೆಯಲ್ಲೇ ಸ್ನಾನನ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಹೇರ್ಗೂ ಕೂಡ ಹಾಗೇನೆ ಸ್ಕಿನ್ಗೂ ಕೂಡ. ನಮ್ಗೆ ಅಂಡೆ ಒಲೆ ನೀರಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಆ ಅದ್ರಲ್ಲಿ ಸ್ನಾನ ಮಾಡಬೇಕು ಅಂತ ಪಾಪ ಸಿಟಿಯವ್ರು ಎಷ್ಟು ಕಾಯ್ತಿರ್ತಾರೆ ಅಲ್ವಾ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದೆ. ಅಡುಗೆನೇ ಶುರು ಮಾಡಿಕೊಂಡೆ ಟಿಫನ್ಗೆ. ಸೊ ಸಿಂಪಲಾಗಿ ಏನು ಮಾಡ್ಕೊಂಡಿರಲಿಲ್ಲ, ಚಿತ್ರಾನ್ನ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡ್ಕೊಂಡಿದ್ದೆ. ಇನ್ನು ಅದೆಲ್ಲ ಆದಮೇಲೆ ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊಳ್ಬೇಕಿತ್ತು ಅಂತೇಳಿ ಇಲ್ಲಿ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿದೆ. ಸೊ ಎಣ್ಣೆ ಒಂದು ಹೇರ್ ಫಾ ಹೇರ್ ಫಾಲ್ ಕಂಟ್ರೋಲ್ಗೆ ಒಂದು ಎಣ್ಣೆನ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಅಕಸ್ಮಾತ್ ಯಾವಾಗಾದರೂ ಎಣ್ಣೆ ಆಯಿಲ್ನ ರೆಡಿ ಮಾಡಿಕೊಂಡ್ರೆ ಆ ವಿಡಿಯೋನ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿದೆ. ಅದರಲ್ಲೂ ನಮ್ಮ ಮನೇಲಿ ಕೊಬ್ಬರಿನ ಒಣಗಿಸಿ ನಾವೇನೇ ಎಣ್ಣೆನ ಮಿಲ್ಲಲ್ಲಿ ಮಾಡಿಸ್ಕೊ ಬರ್ತೀವಿ ಪ್ಯೂರ್ದೇ, ಬಟ್ ಆದರೂ ಸಿಕ್ಕಾಪಟ್ಟೆ ಉದುರುತ್ತೆ. ಸ್ವಲ್ಪ ಏನಾದರೂ ಅಲೋವೆರಾ ಜೆಲ್ಲು, ಅಲೋವೆರಾ ಮತ್ತು ದಾಸವಾಳ ಎಲೆ ಅವನ್ನೆಲ್ಲ ಹಾಕೊಂಡು ಕಾಯಿಸ್ಕೊಳ್ಬೇಕು. ನೋಡೋಣ, ಅದನ್ನೆಲ್ಲ ಕಾಯಿಸ್ಕೊಂಡಾಗ ಆ ವಿಡಿಯೋನ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನು ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ಇವತ್ತು ಕೀರೆನ ಚೆಲ್ತಿದ್ದಾರೆ ಅಂತೇಳಿ, ಕೀರೆ ಸೊಪ್ಪಿಗೆ. ನೋಡಿ ಇವಾಗ ಚಿಗುರುತ್ತಿದೆ, ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಮಧ್ಯೆ ಒಂದೊಂದು ಸ್ವಲ್ಪ ಎಲ್ಲ ಸತ್ತೋಗಿದೆ, ಅಲ್ಲಿ ಇನ್ನೂ ಸ್ವಲ್ಪ ಕೀರೆನ ಹಾಕೊಂಡ್ರೆ ಉಟ್ಕೊಳ್ಳುತ್ತೆ. ಸೊ ಇವಾಗ ಉಡ್ತಿದೆ, ತುಂಬಾನೇ ಚೆನ್ನಾಗಿತ್ತು. ಅದನ್ನು ಕೂಡ ನೋಡಿಕೊಂಡು ಹಾಗೇನೆ ಇನ್ನು ಇವತ್ತು ಪೂಜೆಗೆ ಹೂವು ಬೇಕಿತ್ತು ಅಂತೇಳಿ ಇಲ್ಲಿ ಹೂವನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಇನ್ನು ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ನಾವು ನಮ್ಮನೆ ಹತ್ರನೇ ಹೂವದ ಗಿಡಗಳನ್ನೆಲ್ಲ ಹಾಕೊಂಡಿದ್ದೀವಿ ಅಂತೇಳಿ. ಸೊ ಅದ್ರದ್ದೇ ಹೂವು ಇದು, ಬಿಡಿಸ್ಕೊಂಡೇ ಇರಲಿಲ್ಲ ಒಂದ್ ಎರಡು ದಿನದಿಂದ. ಅದಕ್ಕೆ ಇವತ್ತು ಬಿಡಿಸ್ಕೊಳ್ಳೋಣ ಅಂತೇಳಿ ಬೆಳಗ್ಗೆನೆ ಎದ್ದಿದ ತಕ್ಷಣ ಹೂವನ ಬಿಡಿಸ್ಕೊಂಡು ಕಟ್ಟಿಡೋಣ ಅಂತೇಳಿ ಹೂವನ ಬಿಡಿಸ್ಕೊಳ್ತಾ ಇದ್ದೀನಿ. ನೋಡಿ ಇದೊಂದೇ ಒಂದು ಗಿಡದಲ್ಲಿ ಎಷ್ಟೊಂದು ಹೂವು ಬಿಟ್ಟಿತ್ತು ಅಂತಂದ್ರೆ ತೋರಿಸ್ತೀನಿ ಇದು ಎಷ್ಟು ಹೂವು ಬಿಟ್ಟಿತ್ತು ಅಂತ, ಅಷ್ಟೊಂದು ಹೂವಿತ್ತು. ಇನ್ನು ಸರಿ ಅಂತ ಹೇಳಿ ಹೂವನ್ನ ಕುಯ್ಕೊಳ್ತಾ ಇದ್ದೀನಿ. ಇನ್ನು ಮನೆ ಹಿಂದೆಗಡೆ ಎಲ್ಲ ಅಮ್ಮ ಸಗಣಿ ಎಲ್ಲ ಹಾಕಿ ತಾರಿಸಿದ್ದಾರೆ. ನಾನು ಮುಂದೆಗಡೆ ಹೋಗಿ ರಂಗೋಲಿ ಹಾಕ್ಬೇಕು, ಎಲ್ಲ ತೊಳೆದು ಬಿಟ್ಬಿಟ್ಟು ಬಂದಿದ್ದೀನಿ. ಇನ್ನು ಹೋಗಿ ರಂಗೋಲಿನ ಹಾಕ್ಬೇಕು. ಸೊ ತುಂಬಾನೇ ಕೆಲಸ ಇದೆ ಇವತ್ತಂತೂ, ಬೇಗ ಬೇಗ ಕೆಲಸನ ಮಾಡ್ಕೊಳ್ಬೇಕು. ನೋಡಿ ಕನಕಾಂಬ್ರ ಹೂವು ಒಂದೇ ಒಂದು ಗಿಡದಲ್ಲಿ ಎಷ್ಟೊಂದು ಬಿಟ್ಟಿದೆ. ಇವಾಗ ಕನಕಾಂಬ್ರ ಹೂವದ್ದು ಕಾಲ ಅಂತ ಅನ್ಸುತ್ತೆ. ಆ ಟೈಮಿಂಗ್ ಅಲ್ಲಿ ಎಷ್ಟೊಂದು ಹೂ ಬಿಡುತ್ತಲ್ವಾ. ಸೊ ಹಂಗೇನೆ ಒಂದೇ ಒಂದು ಗಿಡದಲ್ಲಿ ಇಷ್ಟು ಹೂ ಬಿಟ್ಟಿದೆ. ಸೊ ಇನ್ನು ಅದನ್ನ ಬೇರೆ ಕಟ್ಕೊಳ್ಬೇಕು. ಇನ್ನು ಅಷ್ಟರಲ್ಲಿ ಮುಂದೆಗಡೆ ಎಲ್ಲ ತೊಳೆದಿದ್ದೆ, ಅದೆಲ್ಲ ಹಾರಿತ್ತು. ಇನ್ನೊಂದು ಸ್ವಲ್ಪ ನೀರೆಲ್ಲ ಇತ್ತು ಅಂತೇಳಿ ಕ್ಲೀನಾಗಿ ಎಲ್ಲನೂ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ರಂಗೋಲಿನ ಇಡಬೇಕು. ಸೊ ಇಲ್ಲಿ ನಮ್ಮ ಮನೆ ಮುಂದೆಗಡೆ ಅಪರೂಪಕ್ಕೆ ಏನಾದರೂ ಹಬ್ಬ ಇದ್ದಾಗ ಮಾತ್ರ ನಾವು ರಂಗೋಲಿನ ಹಾಕೋದು, ಯಾಕಂದ್ರೆ ಇಲ್ಲಂತೂ ಫುಲ್ಲು ಗಾಡಿಗಳು ಓಡಾಡೋದ್ರಿಂದ ನಾವು ಹಾಕಿರೋ ರಂಗೋಲಿ ಕೂಡ ಇರೋದಿಲ್ಲ. ಬಟ್ ಇವತ್ತು ಹಬ್ಬ ಅಂತ ಎಲ್ಲ ಅಂತ ಎಲ್ಲ ಹೇಳಿ ಮುಂದೆಗಡೆ ಎಲ್ಲ ಸಗಣಿ ಹಾಕಿದ್ದೆ, ಅದು ಕೂಡ ಕಾಣಿಸ್ತಾ ಇಲ್ಲ, ಫುಲ್ ನೀರ್ ನೀರ್ ತರ ಕಾಣಿಸ್ತೈತೆ. ಇನ್ನು ನಾನು ಕೂಡ ಮುಂದೆಗಡೆ ಹೋಗಿ ರಂಗೋಲಿನ ಹಾಕೊಳ್ತಾ ಇದ್ದೀನಿ. ನನ್ಗೆ ಎಳೆ ರಂಗೋಲಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಂಗೆ ಈ ಚಿಕ್ಕ ರಂಗೋಲಿ ಎಲ್ಲ ಅಷ್ಟು ಬರಲ್ಲ, ಎಳೆ ರಂಗೋಲಿ ಆದರೆ ಚೆನ್ನಾಗಿ ಹಾಕೊಳ್ತೀನಿ. ಅದಕ್ಕೆ ಇಲ್ಲಿ ಎಳೆ ರಂಗೋಲಿನ ಹಾಕೊಳ್ಳೋಣ ಅಂತೇಳಿ ಹೇಳ್ತಾ ಇದ್ದೀನಿ. ಅದರಲ್ಲೂ ಎರಡು ಎಳೆಯಲ್ಲಿ ನಾನು ಇವಾಗ ಕಲಿತಾ ಇರೋದು. ಫಸ್ಟ್ ಆದ್ರೂ ಒಂದ್ ಎಳೆಲೆ ಎಳಿತಾ ಇದ್ದೆ, ಈಗ ಮನೆ ಮುಂದೆಗಡೆ ಒಂದ್ ಎಳೆಲೆ ಹಾಕೊಳ್ತೀನಿ. ಯಾಕಂದ್ರೆ ಎರಡು ಎಳೆಲಿ ಸ್ವಲ್ಪ ಹತ್ರ ಹತ್ರ ಹಾಕ್ಬಿಡ್ತೀನಿ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಬಟ್ ಅಲ್ಲಿ ಇವಾಗ ನಾನು ಒಂದೊಂದು ಎಳೆಲಿ ಹಾಕೊಂಡು ಕುಂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತೇಳಿ ಎರಡೆರಡು ಎಳೆಲೆ ಹಾಕೊಳ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ರಂಗೋಲಿ ಬಿಡೋಣ.
ರಂಗೋಲಿ ಎಲ್ಲ ಬಿಟ್ಕೊಂಡಿದ್ದಾಯ್ತು ನೋಡಿ, ಫೈನಲಿ ಕಾಣಿಸ್ತಿದೆ. ಸೊ ಹೇಗೆ ಕಾಣಿಸ್ತಿದೆ ರಂಗೋಲಿ, ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಕಮೆಂಟ್ ಮಾಡಿ. ಸೊ ಇಷ್ಟೇ ಸಿಂಪಲ್ ಆಗಿ ಎಳೆ ರಂಗೋಲಿನೇ ಹಾಕೊಂಡಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ರೀತಿ ಎಳೆ ರಂಗೋಲಿನೇ ಮನೆ ಮುಂದೆಡೆ ಎಷ್ಟು ಚೆನ್ನಾಗಿ ಚೆಂದಾಗಿ ಕಾಣಿಸುತ್ತೆ ಅಲ್ವಾ. ಇನ್ನು ಅದನ್ನೆಲ್ಲ ಹಾಕೊಂಡಿದ್ದೆ. ತುಳಸಿ ಗಿಡನೂ ಕೂಡ ರೆಡಿ ಮಾಡಿಬಿಡೋಣ ಅಂತೇಳಿ ತುಳಸಿ ಗಿಡನೂ ಕೂಡ ರೆಡಿ ಮಾಡಿಕೊಂಡು ಮನೆ ಮುಂದೆಗಡೆನೂ ಕೂಡ ರಂಗೋಲಿನ ಹಾಕೊಂಡು, ಹಾಗೆಯೇ ತುಳಸಿ ಗಿಡದ ಮುಂದೆನೂ ಕೂಡ ರಂಗೋಲಿನ ಹಾಕೊಂಡೆ. ಮನೆ ಮುಂದೆಗಡೆನೂ ಕೂಡ ಎಳೆ ರಂಗೋಲಿನೇ ಹಾಕೊಂಡಿದ್ದೀನಿ. ಸೊ ಇದು ಹೇಗಿದೆ, ಇದು ಕೂಡ ಚೆನ್ನಾಗಿದೆಯಾ ಹೇಳಿ. ಇನ್ನು ರಂಗೋಲಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದೆ, ಟಿಫನ್ ಮಾಡೋಣ ಅಂತೇಳಿ ಟಿಫನ್ ಹಾಕೊಳ್ತಾ ಇದ್ದೀನಿ. ಸೊ ನಾನು ಮೊದಲೇ ಹೇಳ್ದಂಗೆ ಚಿತ್ರಾನ್ನ ಮತ್ತು ಸ್ವಲ್ಪ ಹಿಂದಿನ ದಿನದ್ದು ಟೊಮೊಟೊ ಗೊಜ್ಜಿತ್ತು, ಅದನ್ನೇ ಮ್ಯಾನೇಜ್ ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆಯೇ ನಮ್ಮ ಮಾವ ದೇವರು ಎತ್ಕೊಂಡೋಗಿದ್ರು ಅಂತೇಳಿ ಅಲ್ಲಿದ್ದು ಪ್ರಸಾದನೂ ಕೂಡ ತಗೊಂಡು ಬಂದಿದ್ರು, ರಸಾಯನ. ಸೊ ಅದನ್ನು ಕೂಡ ಹಾಕೊಂಡು ತಿಂತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ರಸಾಯನ ನೋಡಿ. ಟೊಮೊಟೊ ಗೊಜ್ಜು, ಅನ್ನ, ಹಾಗೆಯೇ ರಸಾಯನ, ಡ್ರೈ ಫ್ರೂಟ್ಸು, ಹಾಗೆಯೇ ಫ್ರೂಟ್ಸ್ ಎಲ್ಲನೂ ಕೂಡ ಹಾಕೊಂಡು ಮಾಡ್ಕೊಂಡು ತಂದಿದ್ರು. ತುಂಬಾ ಚೆನ್ನಾಗಿತ್ತು. ಇನ್ನು ಅದೆಲ್ಲ ಆದಮೇಲೆ ನಾನು ಹೂವು ಕೊದ್ದಿದ್ನಲ್ಲ ಅದನ್ನು ಕಟ್ಕೊಳ್ಳೋಣ ಅಂತೇಳಿ ಇಲ್ಲಿ ಕಟ್ಕೊಳ್ತಾ ಇದ್ದೀನಿ. ಕನಕಾಂಬ್ರ ಹೂವು ಚೆನ್ನಾಗಿತ್ತು. ಬಟ್ ಇದು ದೇವ್ ದೇವ್ರಿಗೆ ಆಗಲ್ಲ ಅಂತ ಹೇಳ್ತಾರೆ, ಯಾಕಂದರೆ ಈ ಹೂದಲ್ಲಿ ಲಿಂಗ ಇಲ್ಲ ಅಂತ. ಬಟ್ ಎಷ್ಟು ನಿಜನೇ ಎಷ್ಟು ಸುಳ್ಳೋ ಗೊತ್ತಿಲ್ಲ, ಬಟ್ ಕಟ್ಬಿಟ್ಟು ಮುಡ್ಸೋಣ ಅಂತೇಳಿ ಕಟ್ತಾ ಇದ್ದೀನಿ. ಸೊ ಇನ್ನು ಮನೆ ಮುಂದೆಗಡೆ ರಂಗೋಲಿ ಎಲ್ಲನೂ ಕೂಡ ಹಾಕೊಂಡಿದ್ದಾಯ್ತು. ತುಳಸಿ ಗಿಡ ಹಾಗೇನೆ ಹೊಸ್ತಿಲು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಇನ್ನು ನಾನು ಕೂಡ ಸ್ನಾನನ ಮಾಡ್ಕೊಂಡು ಬಂದು ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ದೇವ್ರ ಮನೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯಲ್ಲಿ ಮೊದಲು ಹೇಳ್ದಂಗೆ ಯುಗಾದಿ ತುಂಬ ಯುಗಾದಿ ಮುಗಿಯೋ ಒಳಗಡೆನೆ ಕಳಸನ ಇಡಂಗಿಲ್ಲ. ಸೊ ಹಾಗೆಯೇ ದೀಪನ ಹತ್ತಿಸ್ಕೊಳ್ಳೋದಷ್ಟೇ. ಇನ್ನು ಅಷ್ಟರಲ್ಲಿ ಇಲ್ಲಿ ಎತ್ಕೊಳ್ಳೋ ಕೂಡ ಎಳ್ವಾರಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಿದ್ದಾರೆ. ಅದ್ರ ಮಧ್ಯೆ ನೋಡಿ ಇವಳು ಕ್ಯೂಟಿ ಬಂದಿದ್ಲು, ಇವಳನ್ನ ಮಾತಾಡಿಸ್ತಾ ಇದೆ. ಇನ್ನು ಎತ್ಕೊಳ್ಳೋಣ, ಇನ್ನು ಹೂವುಗಳೆಲ್ಲ ಹಾಕಿಲ್ಲ, ಇನ್ನು ಮಿಕ್ಕಿದ್ದೆಲ್ಲ ರೆಡಿ ಆಯಿತು. ಸೊ ನಾನು ವೀಡಿಯೋ ಮಾಡ್ತಾ ಇರ್ಬೇಕಾದ್ರೆ ನೋಡ್ತಿದ್ರೆ ನಂದೇ ದೃಷ್ಟಿ ಸಾಗುತ್ತೆ, ಅಷ್ಟು ಚೆನ್ನಾಗಿದ್ದು. ನಮ್ಮ ಮನೇಲಿ ಏನು ಗೊತ್ತಾ, ಸಿಂಪಲಾಗಿ ಮಾಡ್ತಾರೆ, ಬಟ್ ಅಷ್ಟೇ ಲಕ್ಷಣವಾಗಿ ಸಖತ್ತಾಗಿ ಕಾಣಿಸ್ತಾ ಇರುತ್ತೆ. ನೋಡಿ ಹೂವು ಹಾಕ್ತೇನೆ ಎಷ್ಟು ಲಕ್ಷಣವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಈಗ ನೆಕ್ಸ್ಟ್ ನೋಡಿ ಎಷ್ಟು ಚೆನ್ನಾಗಿ ಎರಡೂ ಇಲ್ಲ ಮಾತಾಡ್ಕೊಳ್ಳೋ ಥರ ಮಾಡುತ್ತೋ ಇನ್ನೊಂದು ಮಾಡುತ್ತೋ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿ ಎರಡು ಜೋಡಿ ಆಗುತ್ತೆ ಅಂತ.
ಸೊ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ನೋಡ್ತಾವೆ ಅಂತ. ಫೋಟೋಸ್ ಅಂದರೆ ಇವು ಅಷ್ಟೇ ನಿಂತ್ಕೋತವೆ, ನಾವು ತಗೊಂಡು ತಗೊಂಡು ರೂಢಿ ಮಾಡಿಬಿಟ್ಟಿದ್ದೀವಿ ಇವನ್ನ. ಫೋಟೋಸ್ ವಿಡಿಯೋಸ್ ಅಂದರೆ ಹಂಗೆ ನಿಂತ್ಕೊಳ್ತವೆ. ಹ್ಞೂ ಇನ್ನು ಇವಾಗ ಹೂವಕ್ಕೆ ಹೂವು ಹೂವು ಎಲ್ಲ ಹಾಕಿ ರೆಡಿ ಮಾಡೋಣ ಅಂತೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಇನ್ನು ಸ್ನಾನ ಎಲ್ಲ ಮಾಡಿಸಿ ನೋಡಿ ಬಟ್ಟೆ ಗಿಟ್ಟೆ ಆ ರೀತಿ ಎಲ್ಲ ಎಲ್ಲ ಇಟ್ಟು ಇವಾಗ ಹೂವನ್ನು ಕೂಡ ಇಲ್ಲಿ ಮುಡ್ಸ್ಕೊಳ್ತಿದ್ದಾರೆ. ಸಿಂಪಲಾಗಿ ಮಾಡ್ತಾರೆ, ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಅಷ್ಟರಲ್ಲಿ ನಾನು ದೇವ್ರ ಮನೆ ಇನ್ನೂ ರೆಡಿ ಮಾಡಿರಲಿಲ್ಲ, ಎಲ್ಲನೂ ತೊಳೆದೆಲ್ಲ ಇಟ್ಟಿದ್ದೆ, ಬಟ್ಟೆ ಎಲ್ಲ ಇಟ್ಟಾಗಿತ್ತು. ಇನ್ನು ನಾನು ಮೊದಲು ಹೇಳ್ದಂಗೆ ಕಳಸಕ್ಕೆ ಕಳಸ ಏನು ಇಡಲ್ಲ ನಾವು, ಬಟ್ ಇದು ಇನ್ನು ಪೂಜೆ ಎಳವಾರಕ್ಕೆಲ್ಲ ಬೇಕು ಅಂತೇಳಿ ವೀಳ್ಯದೆಲ್ಲ ಕಿತ್ಕೊಳ್ಳೋಣ ಅಂತೇಳಿ ಕೇಳ್ಕೊಳ್ತಿದ್ದೀನಿ. ಇದು ನಮ್ಮ ಹಿತ್ಲಲ್ಲೇ ಇದೆ. ಈಗಂತೂ ಫಸ್ಟ್ ಆದರೂ ಕಾಸು ದುಡ್ಡು ಕೊಟ್ಟು ತಗೋತಿದ್ವಿ, ಈಗಂತೂ ಎಲ್ಲರ ಮನೆಯಲ್ಲೂ ಮನೆ ಹಿಂದೆನೂ ಕೂಡ ವೀಳ್ಯದೆಲೆ ಇದ್ದೇ ಇರುತ್ತೆ. ಸೊ ಹಾಗೆಯೇ ನಮ್ಮ ಮನೆಯಿಂದನೂ ಕೂಡ ಹಾಕೊಂಡಿದ್ವಿ, ಅದನ್ನೇ ಕಿತ್ಕೊಳ್ತಾ ಇದ್ದೀನಿ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಬಂದು ಇನ್ನು ದೇವ್ರ ಫೋಟೋಗಳಿಗೆ ಹೂವು ಎಲ್ಲ ಮುಡ್ಸಿರ್ಲಿಲ್ಲ, ಹಾಗೇನೆ ಬಟ್ಟೆ ಎಲ್ಲ ಇಟ್ಟು ಎಲ್ಲನೂ ಕೂಡ ತೊಳೆದು ಇಟ್ಟಿದ್ದೆ. ಇವಾಗ ಹೂವು ಎಲ್ಲ ಮುಡಿಸ್ಕೊಂಡು ಪೂಜೆ ಮಾಡ್ಕೊಳ್ಳೋಣ. ಇನ್ನೇನು ಸಾಯಂಕಾಲ ಆಯಿತು, ಎಳವಾರಗಳೆಲ್ಲ ಹೋಗೋ ಟೈಮ್ ಆಯ್ತಲ್ಲ, ಇನ್ನು ಮನೆ ಹತ್ರ ಎಲ್ಲ ಬರ್ತೇವೆ, ಸೊ ಆರತಿ ಎಲ್ಲ ಕೊಡಬೇಕು, ಅಷ್ಟೊತ್ತು ದೀಪ ಹತ್ತಿಸ್ಕೊಳ್ಬಿಡೋಣ ಅಂತೇಳಿ ಇಲ್ಲಿ ಹೂವು ಎಲ್ಲ ಮುಡಿಸ್ಕೊಂಡು ದೀಪನೂ ಕೂಡ ಅಂಟಿಸ್ಕೊಂಡೆ. ನಾನು ಮನೇಲಿ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಇಲ್ಲಿ ಎತ್ಕೊಳ್ಳೋದು ಕೂಡ ರೆಡಿ ಮಾಡಿ ಎಳ್ವಾರಕ್ಕೆ ಸೌದೆಗೆಲ್ಲ ಕಟ್ತಾ ಇದ್ದಾರೆ. ಸೊ ಬನ್ನಿ, ಇನ್ನು ನಾನು ವಾಯ್ಸ್ ಏನು ಕೊಡಲ್ಲ, ತಮಟೆ ಸೌಂಡೆ ಸಖತ್ತಾಗಿರುತ್ತೆ, ಅದನ್ನೇ ಕೇಳ್ಕೊಳ್ಳಿ. ತುಂಬಾನೇ ಚೆನ್ನಾಗಿ ಬಾರಿಸ್ತಿದ್ರು.
ನಮ್ಮನೆ ಎಳ್ವಾರೆಲ್ಲ ಕಬ್ಬಾಳ್ಗೆ ಹೋಗಿ ಆಯಿತು. ಇದು ಊರ್ನವ್ರು ಕಟ್ಟಿರೋಂಥ ಎಳ್ವಾರ. ಇನ್ನು ಅದು ಬಂದು ಅದಕ್ಕೂ ಕೂಡ ಆರತಿ ಕೊಡೋಣ ಅಂತೇಳಿ ತಗೊಂಡೋದೆ. ಸೊ ಇನ್ನು ಅವರು ಕೂಡ ಕಬ್ಬಾಳ್ಗೆ ಹೋಗ್ತಿರ್ತಾರೆ. ಕಬ್ಬಾಳ್ಗೆ ಹೋದ್ಮೇಲೆ ಶಿವಗೆ ಹೇಳಿದ್ದೀನಿ ವಿಡಿಯೋ ಮಾಡ್ಕೊಂಡು ಬನ್ನಿ ಅಂತ, ಅದನ್ನು ಕೂಡ ನಾನು ಲಾಸ್ಟಲ್ಲಿ ಹಾಕ್ತೀನಿ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ರೆಡಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ಅನ್ನ, ಮುದ್ದೆ, ಬೇಳೆ ಸಾಂಬಾರು, ಹಾಗೆಯೇ ಬೋಂಡಾನ ಮಾಡ್ತಾ ಇದ್ದೀನಿ. ಹಬ್ಬ ಅಂದಮೇಲೆ ಏನಾದರೂ ಒಂದು ಸ್ಪೆಷಲ್ ಅಡುಗೆ ಇರಲೇಬೇಕು ಅಲ್ವಾ, ಹಾಗೇನೆ ಹಬ್ಬ ಅಂತ ಅನ್ಸ್ಕೊಳ್ಳೋದು. ಇನ್ನು ಜಾಸ್ತಿ ಏನು ಮಾಡ್ತಿಲ್ಲ, ಸದ್ಯಕ್ಕೆ ಬೋಂಡ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗೇನೆ ಇಲ್ಲಿ ಈರುಳ್ಳಿ ಕಟ್ ಮಾಡ್ತಿದ್ದೆ. ಸೊ ಈರುಳ್ಳಿ ಏನು ಸಿಕ್ಕಾಪಟ್ಟೆ ಖಾರ, ಇವಾಗ ಬರೋ ಈರುಳ್ಳಿ ಎಲ್ಲ ಅಷ್ಟೇ ಅನಿಸುತ್ತೆ. ಏನು ಈ ಬೇರೆ ಎಲ್ತ್ಕೊ ಎಲ್ಲದಕ್ಕೂ ಅಳ್ತೇವೋ ಇಲ್ವೋ ಗೊತ್ತಿಲ್ಲ, ಈ ಈರುಳ್ಳಿ ವಿಷಯದಲ್ಲಿ ಮಾತ್ರ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಅದನ್ನೇ ಹೇಳ್ಕೊಂಡು ನಾನು ಕೂಡ ಇದು ಮಾಡ್ತಾಯಿದ್ದೆ. ಹ್ಮ್ ಇಲ್ಲಿ ನಾನು ಹಣೆ ಬರ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಸುಮ್ಮನೆ ಬಟ್ ತಿನ್ಬೇಕು ಅಂದರೆ ಇದನ್ನೆಲ್ಲ ಮಾಡಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಅದು ವಾಯ್ಸ್ ಸರಿಯಾಗಿ ಕೇಳಿಸ್ಲಿಲ್ಲ, ಅದಕ್ಕೆ ನಾನು ವಾಯ್ಸಲ್ಲೇ ಹೇಳ್ತಾ ಇದ್ದೀನಿ. ಸೊ ಹಾಗೆಯೇ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹಾಗೇನೆ ವಿಡಿಯೋನ ಮಾಡಿಕೊಂಡು ನಾನು ಅಡುಗೆನೂ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಏನೇ ಆದರೂ ಅಷ್ಟೇ ಸಿಕ್ಕಾಪಟ್ಟೆ ಖಾರ ಖಾರ ಇತ್ತು ಈರುಳ್ಳಿ. ಇನ್ನು ಅದನ್ನೆಲ್ಲ ಕಡೆ ಹಚ್ಕೊಂಡು ಬೋಂಡಕ್ಕೆ ರೆಡಿನ ಮಾಡಿಕೊಂಡು ನೋಡಿ ಇಲ್ಲಿ ಬಿಸಿ ಎಣ್ಣೆನ ಕಾಯಿಸ್ಕೊಂಡು ಹಾಕೊಳ್ತಾ ಇದ್ದೀನಿ. ಈ ರೀತಿ ಹಾಕೊಳ್ಳೋದ್ರಿಂದ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ ಬೋಂಡ. ಇಲ್ಲಿ ಬೇಳೆ ಸಾಂಬಾರಿಗೂ ಕೂಡ ಈರುಳ್ಳಿ ಹಾಗೆಯೇ ಬೆಳ್ಳುಳ್ಳಿನ ಹಾಕೊಂಡು ಒಗ್ಗರಣೆನ ಕೊಟ್ಕೊಳ್ತಾ ಇದ್ದೀನಿ. ಸಿಂಪಲ್ ಬೇಳೆ ಸಾಂಬಾರು, ಜಾಸ್ತಿ ತರಕಾರಿ ಎಲ್ಲ ಹಾಕಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ. ಯಾಕಂದರೆ ಬೋಂಡ ಮಾಡ್ತಾ ಇದ್ದೀನಿ, ಸೈಡ್ಸ್ಗೆ ಅದೇ ಆಗುತ್ತೆ. ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಬೇಳೆನ ಹಾಕೊಂಡು ಸಾಂಬಾರನ್ನ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು, ಬೇಗನೂ ಕೂಡ ಆಗುತ್ತೆ. ಸೊ ಇನ್ನು ಅದೆಲ್ಲ ಹಾಕೊಂಡು ಮಾಡಿ ಸಾಂಬಾರೆಲ್ಲ ರೆಡಿ ಆಯಿತು, ಅನ್ನನೂ ಮುದ್ದೆನೂ ಕೂಡ ರೆಡಿ ಆಯಿತು. ಇನ್ನು ಬೋಂಡ ಮಾಡ್ಕೊಳ್ಳೋಣ ಅಂತೇಳಿ ಬೋಂಡನೂ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು. ನಾನು ಸ್ವಲ್ಪ ರವೆನೂ ಕೂಡ ಸೇರಿಸ್ಕೊಂಡಿದ್ದೆ, ಸ್ವಲ್ಪ ತೆಳು ಆಗ್ಬಿಟ್ಟಿತ್ತು ಅಂತೇಳಿ, ಅದಕ್ಕೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಿದೆ ಅಷ್ಟೇ. ಸೊ ಅದನ್ನು ಬಿಟ್ಟರೆ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಇನ್ನು ಕಬ್ಬಾಳಿಗೆ ಶಿವರು ಕೂಡ ಹೇಳ್ತಿದ್ರು ಕಚ್ಚೂರಿನಹಳ್ಳಿ ಅಲ್ಲೆಲ್ಲ ಹೋಗ್ತಿದ್ದೀವಿ ಅಂತ. ಆ ವಿಡಿಯೋನ ಕೂಡ ನಾನು ನಿಮ್ಮ ಹತ್ರ ಹಾಕ್ತೀನಿ. ಕಬ್ಬಾಳಿಗೆ ಹೋದ್ಮೇಲೆ ಅವರು ತಗೊಂಡೋಗಿರ್ತಾರಲ್ಲ ಏನಕ್ಕೆ ಕೊಂಡ ಬೇಯಿಸೋಕ್ಕೆ ಸೌದೆ, ಅದನ್ನೆಲ್ಲ ಕೂಡ ಹಾಕ್ಬಿಟ್ಟು ಬರ್ತಾರೆ. ನಾನು ಕೂಡ ಇಲ್ಲಿ ಅನ್ನ ಹಾಗೆಯೇ ಬೇಳೆ ಸಾಂಬಾರು, ಹಪ್ಪಳ, ಬೋಂಡ ಮತ್ತು ಬಿಸಿ ಬಿಸಿ ತುಪ್ಪ. ನನಗಂತೂ ತುಪ್ಪ ಇಲ್ಲ ಬೆಣ್ಣೆ ಇರಲೇಬೇಕು. ಸಾರಿ ಸಾರಿ ಇದು ಬೆಣ್ಣೆ, ತುಪ್ಪ ಅಲ್ಲ. ಬೆಣ್ಣೆನ ಹಾಕ್ಕೊಂಡು ಊಟನ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ನನಗೆ ಈ ರೀತಿ ಬೆಣ್ಣೆ ಬಿಸಿ ಬಿಸಿ ಅನ್ನದ ಜೊತೆ ಬೆಣ್ಣೆ ಹಾಕೊಂಡು ಅದನ್ನ ಕರಗಿಸ್ಕೊಂಡು ತಿಂತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ. ಇನ್ನು ಬೋಂಡನೂ ಕೂಡ ಚೆನ್ನಾಗಿತ್ತು ಕ್ರಿಸ್ಪಿಯಾಗಿ. ನಾನಿಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. ಅಷ್ಟರಲ್ಲಿ ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ.
ಸೊ ನೋಡಿದ್ರಲ್ಲ ವಿಡಿಯೋನ, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.